Happy Diwali! ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ. ದೀಪಗಳ ಹಬ್ಬ ಸಂಸ್ಕೃತಿ, ಕುಟುಂಬ ಮತ್ತು ಸಂತೋಷದ ಆಚರಣೆಯ ಹಬ್ಬ ಯಾವುದಂದ್ರೆ ಅದು ನಾವು ದೀಪಗಳ ಹಬ್ಬ ದೀಪಾವಳಿ ಅಂತ ಆಚರಣೆ ಮಾಡ್ತೇವೆ. ಬೆಳಕಿನ ಹಬ್ಬವು ನಿಮ್ಮ ಬಾಳಿನಲ್ಲಿ ಸುಖ, ಶಾಂತಿ, ಸಂತೋಷ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರಲಿ ಹಾಗೂ ಕಷ್ಟಗಳೆಂಬ ಕತ್ತಲೆಯ ಕಳೆದು ಎಲ್ಲರ ಜೀವನದಲ್ಲಿ ಬೆಳಕೆಂಬ ಸುಖ, ಶಾಂತಿ, ಸಮೃದ್ಧಿ ಆಗಲಿ ಅಂತ ಈ ಒಂದು ದೀಪಗಳ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ.
ಹಾಯ್ ಗೈಸ್, ಇವತ್ತೇನು ಮಾಡಾಕತ್ತೇವೆ ಅಂದ್ರೆ ನಮ್ಮ ಗ್ರೌಂಡ್ ರೆಡಿ ಮಾಡಾಕತ್ತೀವಿ. ಎದಕ್ಕಂದ್ರೆ ದೀಪಾವಳಿ ಸಲಾಗಿ ನಮ್ಮ ಗ್ರೌಂಡ್ ರೆಡಿ ಮಾಡಾಕತ್ತೀವಿ. ಇದು ನಡ್ಬಾರ್ಕ್ ಏನು ಮಾಡಾಕತ್ತೇವೆ ಅಂದ್ರೆ ಇಲ್ಲಿ ಒಂದು ದೊಡ್ಡ ಬಾಲ್ ಥರ ಇದು ಮಾಡಿ ಡ್ರೋನ್ ಶೂಟ್ ತೊಗೋತೇವೆ. ಆಮೇಲೆ ರಾತ್ರಿಗೆ ದೀಪ ಗೀಪ ಹಚ್ಚಿ ದೀಪಾವಳಿ ಆಚರಣೆ ಮಾಡಾಕತ್ತೀವಿ ನಾವು ಕೂಡ.
ತಾವೆಲ್ಲರೂ ತಮ್ಮ ಮನೆಗಳಾಗ್ಲಿ, ಅಂಗಡಿಗಳಾಗ್ಲಿ, ಅಲ್ಲಿಗೆಲ್ಲ ಅಲಂಕಾರ ಮಾಡ್ತೀರಿ ನೀವು. ಅದೇ ರೀತಿಯಾಗಿ ನಾವು ಆಟಗಾರರು ಕೂಡಿ ಏನ್ ಮಾಡೀವಿ ಅಂದ್ರ ನಮ್ಮ ಒಂದು ಗ್ರೌಂಡಿಗೆ ಅಲಂಕಾರ ಮಾಡಾಕತ್ತೇವಿ. ಯಾಕಂದ್ರ ದೀಪಗಳ ಹಬ್ಬ ದೀಪಾವಳಿ ಅಲ್ಲ, ಅದಕ್ಕೆ ನಮ್ಮ ಗ್ರೌಂಡಿಗೂ ಕೂಡ ನಾವು ಏನ್ ಮಾಡಾಕತ್ತೇವಿ, ಅಲಂಕಾರ ಮಾಡಾಕತ್ತೇವಿ. ನೋಡ್ರಿ, ನಮ್ಮ ಟೀಮ್ ಹೆಸರು ಏನಂದ್ರ Golden United FC Basavana Bagewadi ಅಂತ ಐತಿ. ನೋಡ್ರಿ, ಇದೆಲ್ಲ ಡ್ರೋನ್ ಶೂಟ್ ಈಗ್ಲಿಂತ್ರ. ನಾವಿಲ್ಲಿ ದೀಪ ಹಚ್ಚಾಕತ್ತಿದ್ದೇವೆ, ಆದ್ರೆ ಗಾಳಿ ಬಾಳ ಬಿಸಾಕತ್ತೈತಿ ನಿನ್ನೆ. ರಭಸವಾಗಿ ಗಾಳಿ ಬೀಸುವ ಸಲುವಾಗಿ ಏನಾಗಿತ್ತಂದ್ರ ನಮ್ಮ ಒಂದು ಗ್ರೌಂಡಿಗೆ ನಾವು ದೀಪನ ಹಚ್ಚಕ್ಕಾಗಿಲ್ಲ. ಅದಕ್ಕ ನಾವು ಅಲ್ಲೇ ನಮ್ಮ ಬೈಕ್ಸ್ಗಳಿದ್ದು ಬೈಕ್ಸ್ಗಳನ್ನ ನಿಂದಿರ್ಸಿ ಅಲ್ಲೆಲ್ಲ ಲೈಟ್ ಬೀಳುವಂಗ್ ಮಾಡಿ ನಾವು ಏನ್ ಮಾಡೇವಿ ಅಂದ್ರೆ ಡ್ರೋನ್ ಶೂಟ್ ತಗೊಂಡೇವಿ. ನೀವೆಲ್ಲರೂ ಕೂಡ ಏನ್ ಮಾಡ್ರಿ, ಈಗ ಈ ಒಂದು ಡ್ರೋನ್ ಶೂಟ್ ನೋಡ್ರಿ, ನಮ್ ಗ್ರೌಂಡಿಂದ ಹೆಂಗೈತಿ ಹೆಂಗಿಲ್ಲ ಅಂತ ಕಮೆಂಟ್ ಮುಖಾಂತರ ನಮ್ಗೆ ತಿಳಿಸ್ಬೇಕು. ಓಕೆ, ಬನ್ನಿ ನೋಡೋಣ ಅಂತ ಡ್ರೋನ್ ಶೂಟ್ ಹೆಂಗೈತಿ ಅನ್ನೋದು.
ನೋಡ್ರಿ, ನಾವೆಲ್ಲರೂ ನಿಂತೇವ್, ನಮ್ಮ ಆಟಗಾರರು ಎಲ್ಲರೂ ನಿಂತು ಏನ್ ಮಾಡಾಕತ್ತೇವ್, ಪಟಾಕ್ಷಿ ಹೊಡ್ಯಾಕತ್ತೀವಿ. ನೀವು ಹೊಡಿಯತ್ತಿರಲ್ಲ, ಅದಕ್ಕೆ ನಾವು ಕೂಡ ನಮ್ಮ ಗ್ರೌಂಡ್ನ್ಯಾಗ ಪಟಾಕ್ಷಿ ಹೊಡ್ಯಾಕತ್ತೇವ್ ನೋಡ್ರಿ.